ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Suma Sharna vlogsಗೆ. ಇವತ್ತು ಪುಂಡಿ ಸೊಪ್ಪನ್ನ ಬಳಸಿಬಿಟ್ಟು ಚಟ್ನಿನ ಯಾವ ರೀತಿ ಮಾಡೋದು ಅಥವಾ ಪುಂಡಿ ಪಲ್ಯನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಇಲ್ಲಿ 1 ಕಪ್ ಆಗುವಷ್ಟು ಪುಂಡಿ ಸೊಪ್ಪನ್ನ ತೊಗೊಂಡು ಚೆನ್ನಾಗಿ ವಾಶ್ ಮಾಡಿ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶೇಂಗಾ, ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಹಾಗೆ ಜೋಳದ ನುಚ್ಚು ಅಂತ ಹೇಳ್ತಾರೆ, ಅದು ಜೋಳದ ರವೆ ಅಥವಾ ನುಚ್ಚು ಎರಡು ಅಂತಾರೆ. ಹಾಗೆ 2 ಗಡ್ಡೆ ಬೆಳ್ಳುಳ್ಳಿ, ಒಂದು 8ರಿಂದ 10 ಹಸಿಮೆಣಸಿನ್ಕಾಯಿ. ಖಾರ ನಿಮ್ಗೆ ಟೇಸ್ಟ್ನ ಅನುಸಾರವಾಗಿ ಹಾಕ್ಕೊಳ್ಳಿ ಖಾರ ಮತ್ತು ಉಪ್ಪನ್ನು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಫಸ್ಟ್ ಈ ಪುಂಡಿ ಸೊಪ್ಪನ್ನ ಕುದಿಯಲಿಕ್ಕೆ ಇಡಬೇಕು ನಾವು. ನೀವು ಪಾತ್ರೆಲ್ಲಾದರೂ ಕುದಿಸ್ಕೋಬೋದು ಅಥವಾ ಕುಕ್ಕರ್ಗಾದರೂ ಹಾಕ್ಕೋಬೋದು. ಕುಕ್ಕರಲ್ಲಾದರೆ 2ರಿಂದ 3 ವಿಸಲ್ ಸಾಕಾಗಿ ಹೋಗುತ್ತೆ. ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ರೊಟ್ಟಿ ಪಲ್ಯಕ್ಕೆಲ್ಲ ತುಂಬ ಒಳ್ಳೆಯದು, ದೇಹಕ್ಕೂ ಒಳ್ಳೆಯದಿದು. ಹಾಗೆ ನಂತರ ಇನ್ನೊಂದು ಸ್ಟವ್ ಮೇಲೆ ಶೇಂಗಾ ಮತ್ತು ಹಸಿಮೆಣ್ಸಿನ್ಕಾಯಿನ ಹುರಿತಾ ಇದೆ. ಚೆನ್ನಾಗಿ ಹುರ್ಕೋಬೇಕು ಇದನ್ನು ಹಸಿ ಸ್ಮೆಲ್ ಹೋಗುವಾಗ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಈ ಶೇಂಗಾನೆಲ್ಲ ಹುರಿದು ಎತ್ತಿಟ್ಕೋಬೇಕು. ಅಷ್ಟರಲ್ಲಿ ಪುಂಡಿ ಸೊಪ್ಪು ಬೆಂದುಬಿಟ್ಟಿರುತ್ತೆ. ಇವಾಗ ಈ ಶೇಂಗಾ ಮತ್ತು ಹಸಿ ಕಾಯಿನ ರುಬ್ಕೊಂಬರ್ಬೇಕು. ಬೆಳ್ಳುಳ್ಳಿನ ಸೇರಿಸ್ಬೇಡಿ, ಲಾಸ್ಟಲ್ಲಿ ಸೇರಿಸೋಣ ಬೆಳ್ಳುಳ್ಳಿನ. ಫಸ್ಟ್ ಇದನ್ನೆಲ್ಲ ರುಬ್ಬಿದ ನಂತರ ಅಷ್ಟರಲ್ಲಿ ಇದು ಬೆಂದ್ಬಿಟ್ಟಿರುತ್ತಲ್ವ ಪುಂಡಿ ಸೊಪ್ಪು, ಇದರಲ್ಲಿ ಹುಳಿ ಅಂಶ ಜಾಸ್ತಿ ಇರೋದ್ರಿಂದ ಇದು 3-4 ಸಲ ಬೇರೆ ನೀರು ಹಾಕಿ ವಾಶ್ ಮಾಡಿಟ್ಕೊಳ್ಳಿ. ನೋಡಿ, ನಾನು ಆ ರೀತಿ ವಾಶ್ ಮಾಡಿ ಇಟ್ಟಿದ್ದೀನಿ. ಒಂದು 3ರಿಂದ 4 ಸಲ ವಾಶ್ ಮಾಡಿ ಇಟ್ಕೋಬೇಕು. ವಾಶ್ ಮಾಡಿ ಎತ್ತಿಟ್ಕೊಂಡು ಸಣ್ಣ ಪಾತ್ರೆಗೆ ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ 1-2 ಬಟ್ಟೆದಷ್ಟು ನೀರು ಹಾಕಿ ಮತ್ತೆ ಕುದಿಲಿಕ್ಕೆ ಇಡಬೇಕು ಇದನ್ನು. ಇದಕ್ಕೆ ಜೋಳದ ನುಚ್ಚನ್ನು ಸೇರಿಸಿ ಉಪ್ಪನ್ನು ಸೇರಿಸ್ಬೇಕು ಲಾಸ್ಟಲ್ಲಿ. ಇದಿಷ್ಟನ್ನು ಹಾಕಿ ಕುದಿಲಿಕ್ಕೆ ಫಸ್ಟು ಜೋಳದ ನುಚ್ಚು ಮತ್ತು ಪುಂಡಿ ಪಲ್ಯನ ಕುದಿಯೋಕ್ಕಿಟ್ಟ ನಂತರ ಈ ಜೋಳದ ನುಚ್ಚು ಚೆನ್ನಾಗಿ ಕುದಿಬೇಕು. ನಿಮಗೆ ಗೊತ್ತಾಗ್ಬಿಡುತ್ತೆ ಅದು ಕುದಿಯೋದು. ಸೊ ಅದು ಕುದಿಲಿಕ್ಕೆ ಸ್ಟಾರ್ಟ್ ಆಗುವಾಗ ನೋಡಿ, ಈ ರೀತಿ ಕುದಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ ಹಳ್ಳಿ ಕಡೆ ಎಲ್ಲ ಜಾಸ್ತಿ ತಿಂತಾರೆ ಇದನ್ನು. ಇದು ನಮ್ಮ ಅತ್ತೆ ಮಾಡೋ ಸ್ಟೈಲು. ಸೊ ಹಾಗಾಗಿ ಅದು ನೋಡಿದ್ನಲ್ವ, ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿರಾಯ್ತು ಅಂತ ಮಾಡ್ತಿದ್ದೇನೆ. ನೋಡಿ, ಈ ರೀತಿ ಇದು ಕುದಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕುದಿಲಿಕ್ಕೆ ಸ್ಟಾರ್ಟ್ ಆದಾಗ ಇದಕ್ಕೆ ಲಾಸ್ಟಲ್ಲಿ ಅರಿಶಿನ, ಉಪ್ಪನ್ನು ಸೇರಿಸ್ಬೇಕು. ಲಾಸ್ಟಲ್ಲ, ಸೆಂಟ್ರಲ್ಲಿ ಸಾರಿ. ಆವಾಗ ನಂತರ ಬೆಳ್ಳುಳ್ಳಿ ಸಹ ಸೇರಿಸ್ಕೋಬೇಕಿಲ್ಲಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಹಾಗೆ ಬೆಳ್ಳುಳ್ಳಿನ ಸೇರಿಸಿ ಮತ್ತೊಂದು 5 ನಿಮಿಷ ಕುದಿಲಿಕ್ಕೆ ಬಿಡಬೇಕು ಇದನ್ನು. ಕುದಿಲಿಕ್ಕೆ ಎಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಹಾಗೆ ರುಬ್ಬಿಟ್ಟಿರುವಂಥ ಶೇಂಗಾ ಮತ್ತು ಬೆಳ್ಳುಳ್ಳಿನ ಸೇರಿಸಿ ಮಿಕ್ಸ್ ಕೊಟ್ಟರೆ ಆಗೋಯ್ತು. ಚೆನ್ನಾಗಿ ಇದು ಸಹ ಕುದಿಬೇಕು. ಸ್ವಲ್ಪ ನೀರು ಗಟ್ಟಿ ಅನಿಸಿದ್ರೆ ನೀವು ಸ್ವಲ್ಪ ನೀರು ಸೇರಿಸ್ಕೊಂಡು, ಕ್ವಾಂಟಿಟಿ ನಿಮ್ಮ ಮೇಲೆ ಡಿಪೆಂಡ್. ನಮ್ಮ ಮನೇಲಿ ಗಟ್ಟಿ ತಿಂತಾರೆ ಅಂದರೆ ಗಟ್ಟಿ, ಇಲ್ಲ ತೆಳುವಾಗಿ ಬೇಕು ಅಂದರೆ ತೆಳುವಾಗಿ ನೀರನ್ನ ನೋಡಿ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ ಇದು.
ನೋಡಿ, ಈ ಹದಕ್ಕೆ ನಾನು ಮಾಡಿರೋದು, ಈ ಹದಕ್ಕೆ ತುಂಬ ತೆಳ್ಳಗೂ ಇಲ್ಲ, ತುಂಬ ಗಟ್ಟಿ ಇಲ್ಲ. ಈ ಸಾಗು ಎಲ್ಲ ಮಾಡ್ತೀವಲ್ವ, ಆ ರೀತಿಯಲ್ಲಿದ್ದರೆ ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ. ಇದ್ರದ್ದು ಚಟ್ನಿನೂ ಮಾಡ್ತಾರೆ, ಅದರ ರೆಸಿಪಿನ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ನಾನು. ಮುಂದೆ ಬರೋ ವೀಡಿಯೋಸಲ್ಲಿ ಶೇರ್ ಮಾಡ್ತಾ ಹೋಗ್ತಿದ್ದೀನಿ. ನೆಕ್ಸ್ಟ್ ಇದು ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ಲಾಸ್ಟ್ ಇಷ್ಟೇ ಮುಗಿದ್ರೆ ಆಯಿತು. ಜೋಳದ ನುಚ್ಚು ಹಾಕಿ ಮತ್ತೆ ಒಂದು 10-15 ನಿಮಿಷ ಕುದಿಸಿದ್ರೆ ಮುಗಿದೋಯ್ತು. ಇದನ್ನು ರೊಟ್ಟಿ ಜೊತೆ ಸರ್ವ್ ಮಾಡಿದೆ. ವೀಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಮರೀದೆ ಒಂದು ಲೈಕ್ ಕೊಡಿ. Thanks for watching my videos. Bye all.